ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಒಂದನೆಯ ತರಗತಿ ಸವಿಗನ್ನಡದ ಪುಸ್ತಕದಲ್ಲಿ ಬೇಸಿಗೆಯ ರಜೆಯಲ್ಲಿ ಎನ್ನುವಂತಹ ಪದ್ಯದ ಬಗ್ಗೆ ತಿಳ್ಕೊಳ್ಳುವ. ಬೇಸಿಗೆ ರಜೆಯಲ್ಲಿ ಪದ್ಯವನ್ನು ಬರೆದವರು ವಿದ್ಯಾಸಾಗರ ಕುಕ್ಕುಂದ ಅವರು. ಬೇಸಿಗೆ ರಜೆಯಲ್ಲಿ ಅಪ್ಪನ ಜೊತೆ ನಾ ಹಳ್ಳಿಗೆ ಹೋಗುವೆನು. ಬೆವರನು ಸುರಿಸುವ ರೈತರ ಜೊತೆಯಲ್ಲಿ ನಾನೂ ದುಡಿಯುವೆನು. ಮುಗಿಲನೆ ಮುಟ್ಟುವ ಎತ್ತರ ದನಿಯಲ್ಲಿ ಹಾಡನು ಹೇಳುವೆನು. ಜಗದಲ್ಲಿ ನಡೆದಿಹ ಕೌತುಕ ವಿಷಯವ ಅವರಿಗೆ ತಿಳಿಸುವೆನು. ತೋಟದಿ ಬೆಳೆದಿಹ ಬಗೆ ಬಗೆ ಹಣ್ಣಿನ ಸವಿಯನು ಸವಿಯುವೆನು. ಹಚ್ಚನೆ ಹಸುರಿನ ಸುಂದರ ಸೃಷ್ಟಿಯ ಸೊಬಗನು ಕಾಣುವೆನು. ಬೇಸಿಗೆಯ ರಜೆಯಲ್ಲಿ ಪದ್ಯದ ವಿವರಣೆಯನ್ನು ತಿಳ್ಕೊಳ್ಳುವ. ಬೇಸಿಗೆ ರಜೆಯಲ್ಲಿ ಅಪ್ಪನ ಜೊತೆನ ಹಳ್ಳಿಗೆ ಹೋಗುವೆನು. ಇಲ್ಲಿ ಒಬ್ಬ ಹುಡುಗ ಹೇಳ್ತಾ ಇದ್ದಾನೆ, ಬೇಸಿಗೆ ರಜೆ ಸಿಕ್ಕಿದಂತಹ ಸಂದರ್ಭದಲ್ಲಿ ನಾನು ಅಪ್ಪನ ಜೊತೆಗೆ ಹಳ್ಳಿಗೆ ಹೋಗ್ತೇನೆ ಎಂದು ಹೇಳ್ತಾ ಇದ್ದಾನೆ. ಅಲ್ಲಿ ಬೆವರನ್ನು ಸುರಿಸುವ ರೈತರ ಜೊತೆಯಲ್ಲಿ ನಾನು ಕೂಡ ಕೆಲಸ ಮಾಡ್ತೇನೆ. ಅಲ್ಲಿ ರೈತರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಅಲ್ಲಿ ರೈತರ ಜೊತೆಗೆ ನಾನು ಕೂಡ ದುಡಿತೇನೆ, ನಾನು ಕೂಡ ಕೆಲಸವನ್ನು ಮಾಡ್ತೇನೆ ಅಂತ ಇಲ್ಲಿ ಆ ಹುಡುಗ ಹೇಳ್ತಾ ಇದ್ದಾನೆ. ಅಲ್ಲಿ ಹೋಗಿ ರೈತರ ಜೊತೆಯಲ್ಲಿ ಕೆಲಸ ಮಾಡುವುದರ ಒಟ್ಟಿಗೆ ಗಟ್ಟಿಯಾಗಿ ಹಾಡನ್ನು ಕೂಡ ಹೇಳ್ತೇನೆ. ಆ ಹಾಡು ಮುಗಿಲನ್ನೇ ಮುಟ್ಟುವ ತನಕ, ಮುಗಿಲನ್ನೇ ಮುಟ್ಟುವ ಎತ್ತರ ದನಿಯಲ್ಲಿ ಹಾಡನ್ನು ಹೇಳುವೆನು. ಆ ಒಂದು ಹಾಡಿನ ಧ್ವನಿ ಇದೆಯಲ್ಲ, ಅದು ಮುಗಿಲನ್ನೇ, ಆಕಾಶವನ್ನೇ ಮುಟ್ಟುವಷ್ಟು ಗಟ್ಟಿಯಾಗಿ ನಾನು ಹಾಡನ್ನು ಹೇಳ್ತೇನೆ. ಜಗದಲ್ಲಿ ನಡೆದಿಹ ಕೌತುಕ ವಿಷಯವ ಅವರಿಗೆ ತಿಳಿಸುವೆನು. ನಾನು ಅಪ್ಪನ ಜೊತೆಗೆ ಹಳ್ಳಿಗೆ ಹೋಗಿ ಅಲ್ಲಿ ರೈತರ ಜೊತೆಯಲ್ಲಿ ಕೆಲಸವನ್ನು ಮಾಡ್ತಾ ಗಟ್ಟಿಯಾಗಿ ಪದ್ಯವನ್ನು ಹೇಳ್ತಾ ಜಗತ್ತಲ್ಲಿ ನಡೆದಂತಹ ಯಾವುದಾದರೂ ಕೌತುಕ ವಿಷಯವನ್ನು ಅವರಿಗೆ ನಾನು ತಿಳಿಸಿಕೊಡ್ತೇನೆ ಅಂತ ಹುಡುಗ ಹೇಳ್ತಾ ಇದ್ದಾನೆ. ತೋಟದಿ ಬೆಳೆದಿಹ ಬಗೆ ಬಗೆ ಹಣ್ಣಿನ ಸವಿಯನು ಸವಿಯುವೆನು. ಅಲ್ಲಿ ಹಳ್ಳಿಯಲ್ಲಿ ಬಗೆ ಬಗೆಯ ಹಣ್ಣಿನ ಮರಗಳಿದೆ. ಕೆಲಸವನ್ನು ಮಾಡ್ತಾ ಜೊತೆ ಜೊತೆಗೆ ತೋಟದಲ್ಲಿ ಹಣ್ಣಾಗಿರುವಂತಹ ಹಣ್ಣುಗಳನ್ನು ತಿಂದು ಆ ಹಣ್ಣಿನ ಸವಿಯನ್ನು ನಾನು ಸವಿತೇನೆ. ಹಾಗೆಯೇ ಹಚ್ಚನೆ ಹಸುರಿನ ಸುಂದರ ಸೃಷ್ಟಿಯ ಸೊಬಗನ್ನು ಕಾಣುವೆನು. ಆ ಹಳ್ಳಿಯಲ್ಲಿ ಎಲ್ಲ ಕಡೆ ಯಾವ ಕಡೆ ನೋಡಿದರೂ ಕೂಡ ಹಚ್ಚ ಹಸಿರಿನಿಂದ ಕೂಡಿರ್ತದೆ. ಆ ಹಳ್ಳಿಯಲ್ಲಿ ನಾನು ಇದ್ದುಕೊಂಡು ಆ ಹಚ್ಚ ಹಸಿರಿನ ಸುಂದರ ಸೃಷ್ಟಿಯ ಸೊಬಗನ್ನು ನಾನು ಕಾಣ್ತಾ ಇದ್ದೇನೆ ಅಂತ ಇಲ್ಲಿ ವಿವರಿಸ್ತಾನೆ. ಇಲ್ಲಿ ಒಟ್ಟಿನಲ್ಲಿ ಆ ಹುಡುಗ ತನ್ನ ಅಪ್ಪನ ಜೊತೆಯಲ್ಲಿ ಬೇಸಿಗೆ ರಜೆಯನ್ನು ಅತ್ಯಂತ ಸುಂದರವಾಗಿ ಆತನು ವರ್ಣಿಸ್ತಾ ಇದ್ದಾನೆ. ಬೇಸಿಗೆ ರಜೆಯಲ್ಲಿ ಏನೆಲ್ಲ ಮಾಡ್ತೇನೆ, ಬೇಸಿಗೆ ರಜೆಯಲ್ಲಿ ಏನೆಲ್ಲ ಮಾಡಿದ್ದೇನೆ ಎನ್ನುವಂಥದ್ದನ್ನು ಅವನು ವಿವರಿಸ್ತಾ ಇರುವಂಥದ್ದು. ಅಲ್ಲಿ ಬೇಸಿಗೆ ರಜೆ ಸಿಕ್ಕಿದ ತಕ್ಷಣ ನಾನು ಅಪ್ಪನ ಜೊತೆಗೆ ಹೋಗ್ತೇನೆ, ಹಳ್ಳಿಗೆ ಹೋಗ್ತೇನೆ. ಅಲ್ಲಿ ರೈತರೆಲ್ಲರೂ ಕೂಡ ಕೆಲಸ ಮಾಡ್ತಾ ಇರ್ತಾರೆ, ನಾನು ಅವ್ರ ಜೊತೆಗೆ ಕೆಲಸವನ್ನು ಮಾಡ್ತೇನೆ. ಅದರ ಜೊತೆಗೆ ಗಟ್ಟಿಯಾಗಿ ಮುಗಿಲನ್ನು ಮುಟ್ಟುವ ತನಕ ಧ್ವನಿ ಕೇಳುವಷ್ಟು ಹಾಡನ್ನು ಕೂಡ ಹಾಡ್ತೇನೆ. ಏನೆಲ್ಲ ಜಗತ್ತಿನಲ್ಲಿ ನಡೆದಿದೆ ಕೌತುಕದ ವಿಷಯ, ಅದನ್ನು ಎಲ್ರಿಗೂ ಕೂಡ ತಿಳಿಸ್ತಾ ಹೋಗ್ತೇನೆ. ಅಷ್ಟೇ ಅಲ್ಲದೆ ಆ ಹಳ್ಳಿಯಲ್ಲಿ ಎಲ್ಲ ಕಡೆಗಳಲ್ಲಿ ಹಣ್ಣುಗಳು ಮರದಲ್ಲಿ ಇರ್ತದೆ, ಆ ಹಣ್ಣುಗಳನ್ನೆಲ್ಲ ತಿಂದು ಸವಿತೇನೆ. ಅದರ ಜೊತೆಗೆ ಅಲ್ಲಿರುವಂತಹ ಹಚ್ಚ ಹಸಿರಿಂದ ಕೂಡಿದಂತಹ ಪ್ರಕೃತಿ ಸೌಂದರ್ಯವನ್ನು, ಸೊಬಗನ್ನು ನಾನು ಕಾಣ್ತೇನೆ ಅಂತ ಈ ಒಂದು ಬೇಸಿಗೆ ರಜೆಯಲ್ಲಿ ಎನ್ನುವ ಪದ್ಯದಲ್ಲಿ ತಿಳ್ಕೊಳ್ಳುವಂತಹ ವಿಷಯ ಆಗಿದೆ. ಇನ್ನು ಈ ಒಂದು ಬೇಸಿಗೆ ರಜೆಯ ಕವಿತೆಯಲ್ಲಿ ಬರುವಂತಹ ಅರ್ಥಗಳನ್ನು ತಿಳ್ಕೊಳ್ಳುವ. ಅರ್ಥಗಳಲ್ಲಿ ರೈತ ಅಂದರೆ ಕೃಷಿಕ, ಮುಗಿಲು ಅಂದರೆ ಆಕಾಶ, ಸವಿ ಎನ್ನುವಂಥದ್ದು ರುಚಿ, ಸೊಬಗು ಅಂದರೆ ಚಂದ. ಇಲ್ಲಿ ಪದ್ಯದ ಸಾಲುಗಳಲ್ಲಿ ಬಿಟ್ಟಿರುವ ಪದಗಳನ್ನು ಕೊಟ್ಟಿದ್ದಾರೆ, ಅದನ್ನು ನಾವು ಹೇಳ್ತಾ ಹೋಗುವ. ಅಪ್ಪನ ಜೊತೆ ನಾ ಡ್ಯಾಶ್ ಹೋಗುವೆನು, ಅಪ್ಪನ ಜೊತೆ ನಾ ಹಳ್ಳಿಗೆ ಹೋಗುವೆನು. ಎತ್ತರ ದನಿಯಲ್ಲಿ ಡ್ಯಾಶ್ ಹೇಳುವೆನು, ಎತ್ತರ ದನಿಯಲ್ಲಿ ಹಾಡನು ಹೇಳುವೆನು. ಬಗೆ ಬಗೆ ಹಣ್ಣಿನ ಡ್ಯಾಶ್ ಸವಿಯುವೆನು, ಬಗೆ ಬಗೆ ಹಣ್ಣಿನ ಸವಿಯನು ಸವಿಯುವೆನು. ಸುಂದರ ಸೃಷ್ಟಿಯ ಡ್ಯಾಶ್ ಕಾಣುವೆನು, ಸುಂದರ ಸೃಷ್ಟಿಯ ಸೊಬಗನು ಕಾಣುವೆನು. ಇಲ್ಲಿ ಪ್ರಶ್ನೋತ್ತರಗಳಿದೆ. ಕವಿಯು ಯಾರ ಜೊತೆ ದುಡಿಯುವನು? ಇಲ್ಲಿ ಕವಿಯು ರೈತರ ಜೊತೆಯಲ್ಲಿ ದುಡಿತೇನೆ ಅಂತ ಹೇಳ್ತಾ ಇದ್ದಾರೆ. ಕೌತುಕ ವಿಷಯ ಎಲ್ಲಿ ನಡೆದಿದೆ? ಕೌತುಕ ವಿಷಯ ಜಗದಲ್ಲಿ ನಡೆದಿದೆ. ಹಳ್ಳಿಗೆ ಯಾವಾಗ ಹೋಗಬೇಕು? ಹಳ್ಳಿಗೆ ಬೇಸಿಗೆಯ ರಜೆಯಲ್ಲಿ ಹೋಗಬೇಕು. ಅ, ಆ ಮತ್ತು ಈ ಪಟ್ಟಿಯಲ್ಲಿರುವ ಶಬ್ದಗಳನ್ನು ಜೋಡಿಸಿ ಕವಿತೆಯ ಸಾಲುಗಳನ್ನು ಪೂರ್ಣಗೊಳಿಸಬೇಕು. ಬೇಸಿಗೆ ರಜೆಯಲ್ಲಿ ಯಾವುದು? ಬೇಸಿಗೆಯ ರಜೆಯಲ್ಲಿ ಅಪ್ಪನ ಜೊತೆ ನಾ ಹಳ್ಳಿಗೆ ಹೋಗುವೆನು. ಬೇಸಿಗೆ ರಜೆಯಲ್ಲಿ ಅಪ್ಪನ ಜೊತೆ ನಾ ಹಳ್ಳಿಗೆ ಹೋಗುವೆನು. ತೋಟದಿ ಬೆಳೆದ ಬಗೆ ಬಗೆ ಹಣ್ಣಿನ ಸವಿಯನು ಸವಿಯುವೆನು. ತೋಟದಿ ಬೆಳೆದಿಹ ಬಗೆ ಬಗೆ ಹಣ್ಣಿನ ಸವಿಯನು ಸವಿಯುವೆನು. ಜಗದಲ್ಲಿ ನಡೆದಿಹ ಕೌತುಕ ವಿಷಯವ ಅವರಿಗೆ ತಿಳಿಸುವೆನು. ಜಗದಲ್ಲಿ ನಡೆದಿಹ ಕೌತುಕ ವಿಷಯವ ಅವರಿಗೆ ತಿಳಿಸುವೆನು. ಮುಗಿಲನೆ ಮುಟ್ಟುವ ಎತ್ತರ ದನಿಯಲಿ ಹಾಡನು ಹೇಳುವೆನು. ಮುಗಿಲನೆ ಮುಟ್ಟುವ ಎತ್ತರ ದನಿಯಲಿ ಹಾಡನು ಹೇಳುವೆನು. ಈ ಕೆಳಗಿನ ಸಾಲುಗಳನ್ನು ಮಕ್ಕಳಿಗೆ ಹೇಳಿ ಅವರಿಂದ ಹೇಳಿಸಿ. ಬೇಸಿಗೆ ರಜೆಯಲ್ಲಿ ಹಳ್ಳಿಗೆ ಹೋಗಬೇಕು. ರೈತನು ಬೆವರು ಸುರಿಸಿ ದುಡಿಯುವನು. ಜಗದಲ್ಲಿ ಕೌತುಕ ವಿಷಯಗಳು ನಡೆದಿವೆ. ತೋಟದಲ್ಲಿ ಬಗೆ ಬಗೆಯ ಹಣ್ಣುಗಳಿವೆ. ಸೃಷ್ಟಿಯು ಹಚ್ಚನೆ ಹಸುರಾಗಿದೆ. ಹಾಡನು ಎತ್ತರದ ದನಿಯಲಿ ಹಾಡಬೇಕು. ಇವಿಷ್ಟು ಬೇಸಿಗೆಯ ರಜೆಯಲ್ಲಿ ಪದ್ಯದಲ್ಲಿ ಬರುವಂತಹ ಅಭ್ಯಾಸಗಳು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.